ಕಳೆದು ಹೋಗ್ಬಿಟ್ಟಿದ್ದೀನಿ ನಾನು ಫುಲ್. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಬುಧಾಬಿಲಿರುವಂಥ ಕಾರ್ ಮ್ಯೂಸಿಯಂಗೆ ಬಂದಿದ್ದೀನಿ. ಈ ಕಾರ್ ಮ್ಯೂಸಿಯಮ್ಮು ಎಷ್ಟೊತ್ತಿಂದ ಎಷ್ಟೊತ್ತು ತೆಗೆದಿರುತ್ತೆ, ಇಲ್ಲಿ ಏನೇನಿದೆ ಒಳಗಡೆ ಎಲ್ಲದನ್ನು ಇವತ್ತಿನ ವೀಡಿಯೋನಲ್ಲಿ ನೋಡ್ತಾ ಹೋಗ್ತೀರಾ. ಎಂಟ್ರಿ ಟಿಕೆಟ್ ಮಾತ್ರ ಈಗಲೇ ಹೇಳ್ಬಿಡ್ತಾ ಇದ್ದೀನಿ ನಾನು, ಪರ್ ಹೆಡ್ ಐವತ್ತೈದು ದಿರಾಮ್. ಓಕೆ, ಒಂಬತ್ತು ವರ್ಷದ ಮೇಲಿನವ್ರಿಗೆಲ್ಲಾನು ಅಡಲ್ಟ್ ಅಂತ ಕನ್ಸಿಡರ್ ಮಾಡ್ತಾರೆ. So fifty five dirhams per head entry ticket.
ಹತ್ತತ್ರ ಸಾವಿರದ ಇನ್ನೂರು ರೂಪಾಯಿ.
ಹಾಂ ಕರೆಕ್ಟ್, ಹತ್ತತ್ರ ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ. ಹ್ಞೂ
ಹಾಂ, ನಾವು ನಾಲ್ಕು ಜನ ಬಂದಿದ್ದೀಗ, ಐದು ಸಾವಿರ ಚಿಲ್ಲರೆ ಆಯ್ತಲ್ವಾ?
ಹ್ಞೂ
ಓಕೆ, ಎನಿವೆ ದಿರಾಮ್ಸಲ್ಲೇ ಪೇ ಮಾಡಿದ್ದು, ಇಂಡಿಯನ್ ರುಪೀಸಲ್ಲ, ದಿರಾಮ್ಸಲ್ಲೇ. ಓಕೆ, ಸೊ ಈಗ ಕಾರ್ ಮ್ಯೂಸಿಯಂ ಒಳಗೆ ಹೋಗೋಣ. ಸೊ ಯಾವ ಯಾವ ಥರ ಕಾರ್ ಇದೆ ಏನು ಎಲ್ಲದನ್ನು ಡೀಟೇಲಾಗಿ ಇವತ್ತಿನ ವೀಡಿಯೋನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹಾಗಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಜಾಗ, ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಡಿಯೋ, ಮಿಸ್ ಮಾಡಬೇಡಿ. ಓಕೆ, ನಾವು let's get in. ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಅದಕ್ಕೆ ನೆರಳಿಗೆ ಅಂತ ಇಲ್ಲಿ ಬಂದೆ. ಯಾವುದೋ ಒಂದು ಮನೇನೋ ಅಥವಾ ಸಜ್ಜದ ಕೆಳಗೆ ನಿಂತಿದ್ದೀನಿ ಅಂತ ಅಂದ್ವಾ ನಿಮ್ಮ ಫೀಲಿಂಗು? ಸ್ವಲ್ಪ ಹಾಗೆ ಪ್ರಶಾಂತ್ ಹಿಂದೆ ಹೋಗಿ ನೋಡಿಕೊಂಡು.
ಬನ್ನಿ, ಇನ್ನೂ ಕಾಣಿಸಿಲ್ಲ.
ಅಪ್ಪ ರಾಮ ರಾಮ ರಾಮ,
ಹಾಂ,
ಇದು ಮನೇನೂ ಅಲ್ಲ, ಸಜ್ಜನೂ ಅಲ್ಲ, ಕಾರ್.
ಪಾ ಅದ್ಭುತ ಅದ್ಭುತವಾಗಿದೆ ಇದು. ಅಂದರೆ ನನಗಿಲ್ಲಿ ಎಂಟ್ರಿ ಹಿಂಗೆ ಬಂದ ತಕ್ಷಣ ಲಿಟ್ರಲಿ ಶಾಕ್ ಆಗ್ಬಿಟ್ಟೆ ನಾನು. ಹಾ ಸೀರಿಯಸ್ಲಿ ಅಂತ. ಇದೇನೋ ಹೇಳ್ತಿದ್ಯಲ್ಲ ಹೇಳ,
ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಇದೆ ಇದು ಒಂದು.
ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಇದೆಯಂತ. ಆ್ಯಂಡ್ ಇದು ಸುಮ್ಮನೆ ಶೋ ಪೀಸ್ ಅಲ್ಲ, ಇದು ಓಡಿಸಬಹುದು ಇದನ್ನ. Literally it is motorised and it runs.
ಅದೇ ಅಲ್ಲಿ ಕೊಟ್ಟಿರೋದು, the world's largest motorised car ಅಂತ ಕೊಟ್ಟಿದ್ದಾರೆ.
It runs ಅಂತ ಕೇಳಿ ಶಾಕ್ ಆಗೋಯ್ತು. ಅಲ್ಲೇ ಯಾವುದೋ ಗ್ಲೋಬ್ ಮುಂದೆ ಇರೋ ಚಕ್ರ ಅಳತೆ ನೋಡಿದೆ ನಾನು, ಈ ಚಕ್ರದ ಮುಂದೆ ನಿಲ್ಲಕ್ಕೂ ಮೀಟರ್ ಬೇಕು, ಆ ಥರ ಇದೆ ಇದು. ಇದು ಹಿಂಗೆ ನಿಂತ್ಬಿಟ್ಟು ಒಂದ್ಸಲ ನಂಗೆ ಒಂದು ಸ್ವಲ್ಪ ಹಿಂಗೆ ನಿಂತ್ಬಿಟ್ಟು ಒಂದ್ಸಲ ಒಂದು ಸೆಕೆಂಡಿಗೆ ಭಯ ಆಗಿದ್ದೇನು ಗೊತ್ತಾ?
ಮುಂದೆ ಬಂದುಬಿಟ್ರೆ
ಅಲ್ಲ ಹ್ಞೂ, ಇದ್ರ ಕೆಳಗ ಅಷ್ಟೇ ಸಿಕ್ಕಾಕೊಂಡ್ರೆ ಪಚಡಿನ. ಯಪ್ಪ ಹೆಂಗಿದೆ ನೋಡಿ ಇದು, ಸಕ್ಕೋದಾಗಿದೆ ಅಲ್ವಾ? ಅಂದ್ರೆ ಅದೇ ಹೇಳಿದ್ನೆ, ಕೆಲವು ಸಲ ಈ ಮನುಷ್ಯನ ಇಮ್ಯಾಜಿನೇಷನ್ಸು ಸುಮ್ಮನೆ ಕನ್ಸು ಕಾಣೋದಲ್ಲ, ಈ ಥರದ್ದು ಮಾಡಬಹುದು ಅಂತ ಕನ್ಸು ಕಾಣೋದು ರಿಯಾಲಿಟಿಗೆ ತರೋದಿದೆಯಲ್ಲ, it's not a small thing. ಈ ಇಷ್ಟು ದೊಡ್ಡ ಸೈಜ್ದು ಒಂದು ಕಾರ್ನ ಮಾಡಬೇಕು ಅಥವಾ ಮಾಡಬಹುದು, ಗೊತ್ತಿಲ್ಲಪ್ಪ. ಸೂಪರ್ ಮಾತ್ರ. ಬನ್ನಿ ಒಂದು ರೌಂಡ್ ಹಾಕೋಣ ಇದಕ್ಕೆ. ಒಂದು ರೌಂಡ್ ಹಾಕಕ್ಕೆ ಎಷ್ಟು ಕಿಲೋಮೀಟರ್ ಬೇಕೋ ನೋಡಬೇಕು.
ಸರ್ಟಿಫಿಕೇಟ್ ತೋರಿಸು
<laughs>
ಬನ್ನಿ ಬನ್ನಿ ಬನ್ನಿ, ರೌಂಡ್ ಹಾಕೋಣ.
ಪಾಪ, ಸರ್ಟಿಫಿಕೇಟ್ ತೋರಿಸು.
ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಹತ್ತು ಬಿಟ್ಟು ಕೂತ್ಕೋಬೇಕು ಅನ್ಸ್ತಾ ಇದೆ ನಂಗೆ ಆ್ಯಕ್ಚುಲಿ.
ಹ್ಮ್ ಹತ್ತು ಹತ್ತು.
ಹ್ಞೂ, ಹತ್ತುತ್ತೀನಿ, ಆಗಲ್ಲ, ಹತ್ತು ಕೂತ್ಕೋಬೇಕು ಅನ್ಸ್ತದೆ. ಅದಕ್ಕೆ ಇವ್ರು ಏಣಿ ಗಿಣಿ ಹಾಕಿಲ್ಲ.
ನಾನು ಹತ್ಬೋದು,
ಹ್ಮ್
ಇಲ್ಲಾಂದ್ರೆ ಹತ್ತೋ ಎಲ್ಲರೂ ಹತ್ತೋಬಹುದು ಅನ್ನೋಂಗಿತ್ತು ಅಂದರೆ ಇಲ್ಲಿ ಬೇಡ, ಚೇಷ್ಟೆ ಬೇಡ.
ನಾನು ಹತ್ಬೋದು, ನಾನು ಹತ್ಬೋದು ಇವಾಗ.
ಎಲ್ಲರೂ ಹತ್ತಬಹುದು ಅನ್ನೋಂಗಿದ್ರು ಅಂದರೆ ಇಲ್ಲೊಂದು ಏಣಿ ಹಾಕಿರೋರು. ಸೊ ಎಲ್ರಿಗೂ ಆಸೆ ಆಗತ್ತೆ ಹತ್ತಬೇಕು ಅಂತ, ಅದಕ್ಕೆ ಅವರು ಹತ್ತಬಾರ್ದು ಅಂತ ಸ್ಟೆಪ್ಸ್ ಇಟ್ಟಿಲ್ಲ. ಬನ್ನಿ ಸುತ್ತು ಹೋಗೋಣ. ಈಗೇನು ನೋಡ್ತಿದ್ದೀರಲ್ಲ, ಇದು ಬಂದು the world's largest two wheel caravan. ನೋಡಿ, ಇದು ಕೂಡ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಇದೆ. H E Sheikh Ahmed bin Hamdan of the ruling family of Abu Dhabi manufactured largest two-wheeled caravan, length twenty meters, width twelve meters, height twelve meters, with eight bedrooms and bathrooms and four garages. ಅಬ್ಬಾ, ನಾಲ್ಕು ಗರಾಜ್ ಇದೆಯಂತೆ ಒಳಗಡೆ. ನೋಡಿ ಅಲ್ಲಿ ಹೆಂಗಿದೆ ಅಂತ. Super, oh my god, unbelievable, ಸಖತ್ತಾಗಿದೆ. ಟೂ ವೀಲ್ಡ್ ಲಾರ್ಜೆಸ್ಟ್ ಕ್ಯಾರವನ್ ಅಂತ ಇದು. ಇದು ಗಿನ್ನಿಸ್ ವರ್ಲ್ಡ್ ಆಫ್ ರೆಕಾರ್ಡ್ಸ್ ಅಲ್ಲಿದೆ. ಈ ಲೈನ್ನ ಫಾಲೋ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು, ಜಸ್ಟ್ ಫಾಲೋ ಮಾಡ್ಕೊಂಡು ಹೋಗೋಣ. ಇಲ್ಲಿ ನೋಡಿ, ಇದು ದೊಡ್ಡೋರು, ಮಕ್ಕಳು, ವಯಸ್ಸಾದವರು ಯಾರೇ ಆದ್ರೂ ಕಾರ್ಗಳ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇರೋರು, ತುಂಬಾ ಕುತೂಹಲ ಇರೋರು ಈ ಕಾರ್ ಮ್ಯೂಸಿಯಂಗೆ ಬರಲೇಬೇಕು.
ಬರಲೇಬೇಕು.
ಮಾಡೆಲ್ ನೈನ್ಟೀನ್ ಏಯ್ಟಿ ಏಯ್ಟ್, ಒಳ್ಳೆ ಏರೋಪ್ಲೇನ್ ಇದ್ದಂಗಿದೆಯಲ್ಲ ಇದು ಆ್ಯಕ್ಚುಲಿ. ನೈಸ್. ನೋಡಿ ಅಲ್ಲಿ ನೋಡಿ, ಆ್ಯಕ್ಚುಯಲ್ ಫೋಟೋಸ್ ಹಾಕಿದ್ದಾರೆ. ಸೊ ಅದು ತುಂಬ ಒಂಥರ ಕನೆಕ್ಟ್ ಆಗ್ತೀವಿ ಆ್ಯಕ್ಚುಯಲ್ ಫೋಟೋಸ್ ಇದ್ರೆ. ಇನ್ಫ್ಯಾಕ್ಟ್ ನನಗೆ ಇದನ್ನ ನೋಡ್ತಿದ್ರೆ, ನಾವು ಯು ಕೆಲಿ ಇರಬೇಕಾದ್ರೆ ಕೊವೆಂಟ್ರಿ ಯೂನಿವರ್ಸಿಟಿನಲ್ಲಿ ನಾವು ಮಾಸ್ಟರ್ಸ್ ಮಾಡಿದ್ದಾಯ್ತಾ. ಕೊವೆಂಟ್ರಿನಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ಮ್ಯೂಸಿಯಂ ಇತ್ತು, ನಂಗೆ ಅದು ಜ್ಞಾಪಕ ಬರ್ತಾ ಇದೆ.
ಹೌದು
ಬಟ್ ಟ್ರಾನ್ಸ್ಪೋರ್ಟ್ ಮ್ಯೂಸಿಯಂ ನನಗೆ ಜ್ಞಾಪಕ ಇರೋಂಗೆ it was free of cost ಅಲ್ವಾ ಎಂಟ್ರಿ?
ಹೌದು.
ಎಂಟ್ರಿ ಫ್ರೀ ಇತ್ತದು ಟ್ರಾನ್ಸ್ಪೋರ್ಟ್ ಮ್ಯೂಸಿಯಮ್. ಅಂದರೆ ಎಲ್ಲರೂ ಬಂದು ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ. ನೈಸ್. ಇದು ನೋಡಿ, ಇದು America La France model nineteen twenty five nineteen twenty five. ಯಪ್ಪ, ಅಂದರೆ ಏನು ಹೆಚ್ಚು ಕಡಿಮೆ ನೂರು ವರ್ಷ ಆಗೋಯ್ತು ತಾನೆ? ಇನ್ನು ಒಂದು ವರ್ಷ ಆದರೆ ನೂರು ವರ್ಷ. ನೋಡೋ, ಇದು ಹಂಡ್ರೆಡ್ ಇಯರ್ಸ್ ಆಲ್ಮೋಸ್ಟ್ ಓಲ್ಡ್ ಅದು. ಸಖತ್ತಾಗಿದೆ.
ನಮ್ಮ ಇಂಡಿಯಾಲಿ ನಾವುಗಳೆಲ್ಲ ನೋಡಿದ್ದಂತ ಪ್ರೀಮಿಯರ್ ಪದ್ಮಿನಿ ಪಾಲ್ ಅಂತ ಏನ್ ಹೇಳ್ತಾ ಇದ್ವಿ, ಪಾಲ್ ಕಾರ್ಸ್ ಇಲ್ಲಿದೆ ನೋಡಿ. Premier Padmini S one India nineteen ninety seven model.
ಮತ್ತೆ
ಹ್ಮ್ ಇದು India Premier Padmini nineteen ninety six convertible ಬೇರೆ ಐತಾ? ಇದನ್ನ ನಾನು ನೋಡಿರ್ಲಿಲ್ವಲ್ಲ. ಹಾ ಹಾ ನೋಡಿಲ್ಲ, ಕನ್ವರ್ಟಬಲ್ ನೋಡಿಲ್ಲ. ಇದು ನಮ್ಗೆಲ್ಲರಿಗೂ ಗೊತ್ತಿರೋ ಅಂತ Maruti eight hundred. Okay, Suzuki eight hundred ಅಂತ ಇತ್ತು ಮುಂಚೆ. ಆಮೇಲೆ ಮಾರುತಿ ಅವರು ಟೈಅಪ್ ಆದ್ರು ಸುಜುಕಿ ಅವ್ರ ಜೊತೆ. ಸೊ ನಾವೆಲ್ಲರೂ ಯೂಸ್ ಮಾಡಿದ್ದಂತ ನೋಡಿದ್ದಂತ ಮಾರುತಿ ಕಾರ್.
ಮಾಡಿದಂತ ಮಾಡ್ತಾ ಇರೋ
ಹಾ, ಇನ್ನೂ ಒಂದಷ್ಟು ಜನ ಯೂಸ್ ಮಾಡ್ತಾ ಇರ್ತಾರೆ. ಇದು ಏಯ್ಟ್ ಹಂಡ್ರೆಡ್.
ಟೂ ತೌಸಂಡ್ ಏಟ್
ಹಾ, ಇದು ಇದು ಗೊತ್ತಲ್ಲ, ನಮ್ಮ ಟಾಟಾ ನ್ಯಾನೋ.
ಮ್ಯಾಗ್ವೀಲ್ಸ್ ಅದು ಸಖತ್ತಾಗಿದೆ. ಹ್ಯಾಂಡಲ್ ಕಲರ್ ನಂಗೆ ತುಂಬಾ ಇಷ್ಟ ಆಯ್ತು. ಏನು ಫೋರ್ಡ್ ಬೇಜಾನ್ ಇದೆ ಅಲ್ವಾ?
Bugatti.
Bugatti nineteen twenty five
Bugatti.
ಸಖತ್ತಾಗಿದೆ ಅಲ್ಲ?
You know how Bugatti is now?
ಸಖತ್ತಾಗಿದೆ ನೋಡಿ. ಇದಂತೂ ಅಂಬಾಸಿಡರೇ.
ಹೌದು ಹೌದು.
ನನಗೆ ಇಲ್ಲೆಲ್ಲ ಒಂದು ಸ್ವಲ್ಪ ಈ ಈ ಲೇನಲ್ಲಿರೋದೆಲ್ಲ ಒಂಚೂರು ಅಂಬಾಸಿಡರ್ ಫೀಲಿಂಗು. ಶೆವಲೆ ಫ್ಲೀಟ್ ಯೂನ್ ಅಂತೆ, ನೈನ್ಟೀನ್ ಫಾರ್ಟಿ ಟೂ ಇದು. Blackout model U S A.
ಇದೆಲ್ಲ ಯುರೋಪಿಯನ್ ಕಾರ್ಸ್ ಅನ್ಕೊಳ್ತೀನಿ. B M W B M W B M W ಕಾಣಿಸ್ತಾ ಇದೆ. ಊ ಪೋರ್ಷ್ ಇದೆ,
Nineteen ninety six Boxster.
Porsche Boxster. ಓ ಸಖತ್ತಾಗಿದೆ.
ಸಖತ್ತಾಗಿದೆ ಇದು ನೋಡಿ, ಲೋಗೋ ನೋಡಿ ಹೆಂಗಿದೆ ಇದು. ಇದ್ರದ್ದು ಕ್ರಿಸ್ಲರ್ ಸಖತ್ತಾಗಿದೆ. ಈ ಕಲರ್ ನೋಡೊಂಥರ bubble gum bubble gum colour. Limousine ಚಿಕ್ಕದಾಯ್ತು ಏನಿದು?
ಇದೇನು
Cadillac Fleetwood nineteen fifty five U S A. Kind of ಲಿಮೋಸಿನ ಚಿಕ್ಕದ್ ಮಾಡ್ದಂಗಿದೆ ಇದು.
ಫೋರ್ ವೀಲ್ ಡ್ರೈವ್ ಅಂದ್ರೆ ಏನು ಅಂದ್ರೆ, ಯೂಶಲಿ ನಮ್ಮ ಕಾರ್ಗಳಲ್ಲೆಲ್ಲ ಏನ್ ಗೊತ್ತಾ, ಮುಂದೆ ಎರಡು ವೀಲ್ ಮಾತ್ರ ಮೋಟರ್ ಕನೆಕ್ಟ್ ಆಗಿರತ್ತೆ ಇಂಜಿನ್ಗೆ. ಸೊ ಮುಂದೆ ಎರಡು ವೀಲ್ ಮಾತ್ರ ತಿರುಗ್ತಾ ಇರತ್ತೆ ಗೇರ್ ಹಾಕೋದಾದಾಗ ನಮ್ಗೆ. ಹಿಂದೆ ಎರಡು ಏನು ಕನೆಕ್ಟ್ ಆಗಿರಲ್ಲ. ಸೊ ಏನೇ ಪಿಕಪ್ ಇದ್ರು ಮುಂದೆ ಎರಡು ವೀಲಲ್ಲಿ. ಫೋರ್ ವೀಲ್ ಡ್ರೈವ್ ಅಂದ್ರೆ ನಾಲ್ಕು ಚಕ್ರನೂ ಮೋಟರ್ ಕನ್ವರ್ಟ್ ಆಗಿರತ್ತೆ.
ಎಲ್ಲ ವೀಲು ಮೋಟರ್ ಕನೆಕ್ಟ್
ಅವಾಗ ಏನಾಗತ್ತೆ, ನಿನ್ಗೆಲ್ಲಾದ್ರೂ ಮೌಂಟನ್ ಹತ್ಬೇಕಾದ್ರೆ ಅಥವಾ ಈ ಸ್ಯಾಂಡ್ ಎಲ್ಲ ಇರತ್ತೆ ನೋಡು, ಡೆಸರ್ಟ್ ಎಲ್ಲ ಕಡೆ ಫೋರ್ ವೀಲ್ ಡ್ರೈವ್ ಹಾಕೊಂಡ್ರೆ ಪಿಕಪ್ ಜಾಸ್ತಿ ಆಗತ್ತೆ, ಝೂಂ ಅಂತ ಹೋಗುತ್ತೆ, ಬಟ್ ಪೆಟ್ರೋಲ್ ಕನ್ಸಂಪ್ಷನ್ ಜಾಸ್ತಿ ಆಗತ್ತೆ.
ಈಸಿ ಆಗುತ್ತೆ. ಹ್ಮ್
ಹಾ, ಸೊ ಒಂದಷ್ಟು ಕಾರ್ಗಳು ಫೋರ್ ವೀಲ್ ಡ್ರೈವ್ ಅಂತ ಇರುತ್ತೆ, ಆಪ್ಷನ್ ಕೊಟ್ಟಿರ್ತಾರೆ. ಬೇಕಾದ್ರೆ ಟೂ ವೀಲ್ ಓಡಿಸ್ಬೋದು, ಬೇಕಾದ್ರೆ ಫೋರ್ ವೀಲ್ ಓಡಿಸ್ಬೋದು. ಈ ಕಾರ್ ಯಾವ್ದು ಜ್ಞಾಪಕ ಇದೆಯಾ ನಿನಗೆ? ನಿನಗೆ ತುಂಬಾ ನೆನಪಿರುವಂತ ಕಾರ್ ಇದು ನೋಡಿದು.
ಓ ಮಿಸ್ಟರ್ ಬೀನ್ ಕಾರು
ಎಸ್, ಮಿಸ್ಟರ್ ಬೀನ್ ಬಂದು ನಿಲ್ಸಿ ಹತ್ತಾ ಇರ್ತಾರ ನೋಡು, ಅದೇ car.
Different colour.
Colour, yeah colour is different.
ಈ ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ ರೀ. ಈ ಕಲರ್ ಇಲ್ವೇ ಇಲ್ಲ ಅನ್ಸುತ್ತಲ್ಲ ಈಗ.
ಎಲ್ಲ ಎಷ್ಟೊಂದು
ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನು
ಹತ್ರ ನಿನ್ಗೆ ಇವತ್ತು ಮ್ಯಾಚಿಂಗ್ ಇದೆ ಇದು ಕಲರ್ ಕಲರೇ ಚೆನ್ನಾಗಿ ಕಾಣುತ್ತೆ.
ಹೈ ಅಲ್ವಾ? ಕೊಟ್ರೆ ತಗೊಂಡು ಹೋಗೋದೆ. ಇಲ್ಲಿ ನೋಡಿ ಲೋಗೋ ನೋಡಿ, ಫ್ಲೈಟ್ ಇದೆ ಹೆಂಗಿದೆ, ಸೂಪರ್ ಆಗಿದೆ ಅದರದ್ದು ಕಾರ್ ಲೋಗೋ ನೋಡು.
ಓ,
ಏರೋಪ್ಲೇನ್ ಇಲ್ಲಿಂದ ಬನ್ನಿ, ಚೆನ್ನಾಗಿದೆ. ಈ ಕಡೆಗೆ ಬನ್ನಿ, ಸಖತ್ತಾಗಿದೆ ಅಲ್ಲ? ಹಾ,
ಎಲ್ಲ ಕಾರ್ಗಳು ಇದೆ ಇಲ್ಲಿ, ಕನ್ವರ್ಟಬಲ್ ಕಾರ್ಸು, ಪವರ್ಫುಲ್ ಕಾರ್ಸ್ ಎಲ್ಲ ಇದೆ.
ಹೆಂಗೆ ನೋಡಿ ಬಂಪರು ಓ ಸೂಪರ್. ಒಂಥರ ಎಷ್ಟು ಖಡಕ್ಕ ಕಾಣಿಸ್ತಾ ಇದೆ ಅಲ್ಲ.
ನೋಡು,
ಹಿಂದೆ ಶೇಪ್ ನೋಡ್ರಿ ಅದು.
ಡಾಲ್ಫಿನ್ ಶಾರ್ಕ್ ಶಾರ್ಕ್ ಅದೇ ಹೇಳಿದ್ದು, ಇದೇನೆ ಶಾರ್ಕ್
ಅಲ್ಲ, ಹಿಂದೆ ನೋಡಿ, ಹಿಂದೆ ಹಿಂದೆ ಫುಲ್ಲು ರೇಸ್ ಕಾರ್ ತರ ಫೂ ಅಂತ ಫೈರ್ ಹಿಂಗೆ ಹಾಕೊಂಡು ಹೊರಗೋಗೋ ತರ ಅನ್ಸುತ್ತೆ feel. Kind of James Bond movies feel ಬರುತ್ತಲ್ವಾ ಈ ಕಾರ್ಗಳೆಲ್ಲ.
ಹೌದು,
ಇದು ಆಲಬ್ದು ಕಾರು,
ದಾಲಾಪು.
ಇದು ನಂದು.
ಇದು ನಮ್ಮಂದು
ಹ್ಮ್ ಅದು ಪ್ರಶಾಂತದ್ದು. ರಿಜಿಸ್ಟರ್ಡ್ ವೆಹಿಕಲ್ ನೋಡಿ, ಅದು ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದಾರೆ. ಅಯ್ಯ ರಿಜಿಸ್ಟರ್ ಅಲ್ಲ, ನೈನ್ಟೀನ್ ನೈಂಟಿ ಫೋರ್ ಇಯರ್ ಇರ್ಬೇಕದು. ಕಳೆದು ಹೋಗ್ಬಿಟ್ಟಿದ್ದೀನಿ ನಾನು full. Chevrolet three one zero zero ಇದು yellow colour, bright yellow. Hudson pickup ಇದು nineteen fifty U S A. ಇದು nineteen fifty U S A Ford F three, ಸಖತ್ತಾಗಿದೆ, ರೆಡ್ ಅಂಡ್ ವೈಟ್ ಸೂಪರ್ ಆಗಿದೆ. ಅಂಡ್ ಇದು ನೈನ್ಟೀನ್ ಫಾರ್ಟಿ ಸೆವೆನ್, ನಮಗೆ ಸ್ವತಂತ್ರ ಬಂದಿದ್ದ ವರ್ಷ. ಡೈಮಂಡ್ ಟಿ ಪಿಕಪ್ ಇದು U S A, nineteen forty seven U S A.
rainbow
Five hundred Maria nineteen seventy.
rainbow Fiat
ಆಮೇಲೆ ನೆಕ್ಸ್ಟ್ ಇರೋದು ಯಾವುದು? ಓಕೆ, ಇದಕ್ಕೆ ಬೋರ್ಡ್ ಇಲ್ಲ, ಇನ್ಫಾರ್ಮೇಶನ್ ಇಲ್ಲ, ಸೊ ಗೊತ್ತಿಲ್ಲ.
ಇದು ನೋಡಿ, ಮತ್ತೆ ನಿಮ್ಗೆ ಇಷ್ಟ ಆಗುತ್ತೆ.
ಫೋರ್ಡ್,
ಫೋರ್ಡ್.
ಓ ಎಲ್ಲ ರೆಡ್ ಅಲ್ಲಿ ಇದೆ ನೋಡಿದೀರಾ ಇದು? ಹಾ, ಇಲ್ಲೆಲ್ಲ ಉದ್ದಕ್ಕೂ ರೆಡ್ ಅಲ್ಲಿ ಕಲರ್ ಕೋಆರ್ಡಿನೇಟ್ ಮಾಡಿಟ್ಟಿದ್ದಾರೆ ರೆಡ್. ಇದು ಫೋರ್ಡ್, ಫೋರ್ಡ್ ಜಾಸ್ತಿ ಇದೆಯಪ್ಪ. Ford F two five zero, Ford F two five zero pickup nineteen sixty four, Ford three fifty pickup nineteen eighty one, Ford F one five zero pickup nineteen seventy nine.
eighteen eighty five.
Okay, ಅಬುದಾಬಿನಲ್ಲಿ Emirates National Auto Museum, car museum ನೋಡಿದ್ರಿ ಅಲ್ವಾ? ಸಕ್ಕದಾಗಿದೆ. ದೊಡ್ಡೋರ್ಗೆ ಕಾರ್ ಬಗ್ಗೆ ಇಂಟ್ರೆಸ್ಟ್ ಇರೋರ್ಗೆ, ಅದರಲ್ಲೂ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಇದನ್ನ. ಸೊ ಮಿಸ್ ಮಾಡದೆ ಈ ಜಾಗನ ವಿಸಿಟ್ ಮಾಡಿ. ಒಬ್ರೊಬ್ರಿಗೆ ಐವತ್ತೈದು ದಿರಾಮು ಟಿಕೆಟ್. ಒಂಬತ್ತು ವರ್ಷದ ಒಳಗಿದ್ರೆ ನಿಮಗೆ ಐವತ್ತೈದು ಆಗಲ್ಲ, ಇನ್ನೊಂಚೂರು ಕಡಿಮೆ ಆಗತ್ತೆ. Because ನನಗದು ಗೊತ್ತಾಗ್ಲಿಲ್ಲ ವಿಚಾರ್ಸಕ್ಕಲ್ಲಿ. ಒಂಬತ್ತು ವರ್ಷದ ಮೇಲ್ನವ್ರಿಗೆ ಎಲ್ಲಾರ್ಗು ಅಡಲ್ಟ್ ಟಿಕೆಟು ಐವತ್ತೈದು ದಿರಾಮು ಪರ್ ಹೆಡ್. ಇಲ್ಲಿಗೆ ಬರೋದಕ್ಕೆ ನೀವು ಟ್ಯಾಕ್ಸಿ ಮಾಡ್ಕೊಂಡು ಬರಬೇಕು, ಅಥವಾ ಏನು ಪ್ರೈವೇಟ್ ಕಾರ್ ಇದ್ರೆ ಡೈರೆಕ್ಟ್ ಆಗಿ ಬರಬಹುದು. ಪಾರ್ಕಿಂಗ್ಗೆ ಸಾಕಷ್ಟು ಜಾಗ ಇದೆ. ಸೊ ಆರಾಮಾಗಿ ಬಂದು ಧೈರ್ಯವಾಗಿ ಪಾರ್ಕ್ ಮಾಡಿ ನೀಟಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಡೀಪ್ ಆಗಿ ನೋಡ್ಬೇಕು ಅಂದ್ರೆ ನನಗೆ ಗೊತ್ತಿರೋ ಹಾಗೆ ಅಟ್ಲೀಸ್ಟ್ ಒಂದು ಅರ್ಧ ದಿನ ಆದ್ರೂ ಬೇಕು. ಒಂದು ಫೋರ್ ಅವರ್ಸ್ ಫೋರ್ ಅವರ್ಸ್ ಇದ್ರೆ ಸಾಕು. ಕ್ವಿಕ್ ಆಗಿ ಅಂದ್ರೆ ಒಂದು ರೌಂಡ್ ಹಾಕೊಂಡು ಒಂದು ಟೂ ಅವರ್ಸ್ ಅಲ್ಲಿ ಹೋಗಬಹುದು. ಓಕೆ, ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತಾಳೆ. ಅಲ್ಲಿ ತನಕ ನನ್ನ ವಿಡಿಯೋಸ್ನ ನೋಡ್ತಾನೆ ಇರಿ. ಸಬ್ಸ್ಕ್ರೈಬ್ ಮಾಡಿ ಇಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡಿ. Okay, tata, bye bye, love you all.